ಈ ಬಿಗ್ ಬಾಸ್ ಮನೆಯಲ್ಲಿ ಸಣ್ಣ ಸಣ್ಣ ವಿಚಾರಗಳನ್ನ ಇಟ್ಕೊಂಡು ಜಗಳ ಶುರುವಾಗ್ತಿವೆ. ಉದಾಹರಣೆಗೆ ಚೈತ್ರ ಅವರು ತ್ರಿವಿಕ್ರಮ್ನವ್ರನ್ನ ನಾಮಿನೇಟ್ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ಇವರಿಬ್ಬರ ನಡುವೆ ಸಣ್ಣದಾಗಿ ಕಿರಿಕ್ ಉಂಟಾಗಿದೆ ಮತ್ತು ಆ ಸಂದರ್ಭದಲ್ಲಿ Trivikram ಅವರು ನಾನು ದೇಹದಲ್ಲಿ ಸಿಕ್ಸ್ ಪ್ಯಾಕ್ ಬೆಳೆಸಿದ್ದೇನೆ ಹೊರತು ನಾಲಿಗೆಯಲ್ಲಿ ಅಲ್ಲ ಅಂತ ಹೇಳಿದ್ದಾರೆ. ಆಗ ಚೈತ್ರ ಅವರು ನೀವು ನಾಲಿಗೆಯಲ್ಲಿ ಸಿಕ್ಸ್ ಪ್ಯಾಕ್ ಬೆಳೆಸಿದ್ದ ಕಾರಣಕ್ಕೆ ಮೋಕ್ಷಿತಾ ಅವರನ್ನ ಸೈಕೋ ಅಂತ ಅಂದಿದ್ದೀರಾ ಅಂತ ಹೇಳಿದ್ದಾರೆ. ಮತ್ತು ಆಗ Trivikram ಅವರು ನೀವು ಶಿಶಿರ್ಗೆ ಹುಡುಗಿರಿಂದ ಜೊಲ್ ಸುರಿಸ್ಕೊಂಡು ಅಡ್ಡಾಡೋನು ಅಂತ ಅಂದಿದ್ದೀರಲ್ಲ ಅಂತ ಹೇಳಿದ್ದಾರೆ. ಇದೇ ವಿಚಾರವಾಗಿ ಮನೆಯಲ್ಲಿ ತುಂಬ ಗಲಾಟೆಗಳು ಶುರುವಾಗಿವೆ ಮತ್ತು Shishir ಅವರು ಇದರಿಂದಾಗಿ ಕೋಪಗೊಂಡಿದ್ದಾರೆ ಮತ್ತು Trivikram ಮತ್ತು ಚೈತ್ರ ಅವರ ನಡುವೆ ಇದ್ದ ಜಗಳ ಈಗ Shishir ಮತ್ತು ಚೈತ್ರ ಅವರ ನಡುವೆ ನಿರ್ಮಾಣವಾಗಿದೆ. ನಾನು ಯಾವುದೇ ಕಾರಣಕ್ಕೂ ಇದನ್ನ ಕ್ಲಾರಿಫೈ ಮಾಡದೆ ಬಿಡೋದು ಮಾತೇ ಇಲ್ಲ ಅಂತ Shishir ಅವರು ಚೈತ್ರ ವಿರುದ್ಧ ಸಿಡಿದೆದ್ದಿದ್ದಾರೆ. ಮತ್ತು ಇನ್ನೊಂದು ಕಡೆ ನೋಡೋದಾದ್ರೆ Dhanraj ಅವರು ಕ್ಯಾಪ್ಟನ್ ಆಗಿದ್ದಾರಾ ಅಥವಾ ಏನಾಗಿದ್ದಾರಾ ಅಂತ ಅವ್ರಿಗೆ ಅರ್ಥ ಆಗ್ತಾ ಇಲ್ಲ. ಸಣ್ಣ ಸಣ್ಣ ವಿಷಯಗಳನ್ನೆಲ್ಲ ಇಟ್ಕೊಂಡು ನಾಮಿನೇಟ್ ಮಾಡ್ತಾ ಇದ್ದಾರೆ. ಆ ಜಿಲೇಬಿ ವಿಷಯ ತಗೊಂಡು ನಾಮಿನೇಟ್ ಮಾಡಿ ಹಾಕಿದ್ ಬಿಟ್ಟಿದ್ದಾರೆ. Dhanraj ಅವರಿಗೆ ಕ್ಯಾಪ್ಟನ್ಶಿಪ್ ಮಾಡೋಕೆ ಯೋಗ್ಯತೆ ಇದೆಯಾ ಅಥವಾ ಇಲ್ವಾ ಅಂತ ನೀವೇ ಕಾಮೆಂಟ್ ಮಾಡಿ ಹೇಳಿ. ಇದಾಗಿತ್ತು ಬಿಗ್ ಬಾಸ್ ಮನೆಯ ವಿಚಾರ.